ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ವಿದ್ಯಾಧೀಶ ವಿಜಯ. ನೀರಜೋ ಗುಣಶೀಲೋಪಿ ಗುರೋರಾದರಪೂರ್ವಕಂ ಪನ್ನೀರಜೋರಾಜಿಂ ಮೌಲಿನಾ ಭೃತ್ವೋ ನಿರಾಟ್ ಏಕಸ್ವಾಂತರಿತೋ ವಿಷ್ಣುರಿತೀವ ಗುರುಣೇರಿಣ ಸಾನಂದಮಂಕಪಾಲ್ಯಾಸೌ ಸಮಭಾವಿ ಸಭಾಂತರೆ ಕೌಶೇಸೌ ತತ್ಸಮಾಧಿಷ್ಠೆ ವಿಷ್ಟರೆ ವಿನಯಾನತಃ ಹಾರ್ದಕೌ ಸಾರ್ಧನಾಲೋಕ ಕುತಕೀವ ವ್ಯಲೋಕ್ಯತ ತನಯಾಗ್ರೀಮತತ್ತಾद्धಗ್ವಿನಯಾದಿಮಹಾಗುಣೈ ವಾರ್ಧಕ್ಕಾಮ್ರೇಡಿತಂ ತೇನೆ ಮೂರ್ಧ್ನಿ ಕಂಪಂ ಸ ವಿಸ್ಮಿತಃ ತಮನ್ವತಃ ನಿಜಪ್ರೇಯೋ ಮತರಕ್ಷಾವಿಚಕ್ಷಣಂ ನಿರಗಾದ್ಗುರವಕ್ತ್ರಾಬ್ಜಾತ್ ಪ್ರಮದೇನೈವ ಭಾರತಿ ವತ್ಸ ಸತ್ಸೂತ್ರಕೃತ್ಸೂತ್ಕಿ ಮತ್ಸರಿತ್ವಾತಿಕುತ್ಸಿತಾ ಕೃತ್ಸ್ನಾಪ್ಯತ್ಸಭಾದೂರಾದಭರ್ತ್ಸಿಹ ತ್ವಯೋತ್ಸವಾತ್ ತದದ್ಯಾನಂದತೀರ್ಥಾಂತರರವಿಂದಮಿಲಿಂದಿತ ಸಾಧುವೃಂದಾನಂದದೋಸಾವಾ ನಂದೀದಿಂದಿರಾಪತಿಃ ಪೃಥ್ವೀಂ ಸದ್ದರ್ಶಧೂರಾಂ ವಹತಾಂ ಮಹತಾಂ ಶುಚಿಃ ಯಮೀಭಾನಾಂ ಭವಂಜಾಜ್ಞೆ ರಾಥಂತರಿರಿವೋಜ್ವಲಃ ಅಶ್ರಾಂತಂ ರಾಮಚಂದ್ರಸ್ಯ ಪಾದಸೈವೈಕಜೀವನಃ ಜೀವ ಜೀವಂಜೀವವೃತ್ತ್ಯಾ ತ್ವಂ ಶತಂ ವತ್ಸವತ್ಸರಾನ್ ಕರುಣಾಮಹಿತೆ ಮಧ್ವ ಹಿತೆ ಮಧ್ವ ಹಿತೆ ಹಿತೆ ಭಕ್ತಿರ್ಮುಕ್ತಿಪ್ರದೈವೈಷಾ ಭವತಾ ಭುವಿ ದಾದಶಿ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ವಿದ್ಯಾಧೀಶ ಮಹಾಕಾವ್ಯದ 7ನೆಯ ಸರ್ಗದ 11ರಿಂದ 20 ಶ್ಲೋಕಗಳವರೆಗೆ. ಅದರ ಭಾವಾರ್ಥ ಹೀಗಿದೆ. ರಜೋಗುಣರಹಿತರಾದ ಶ್ರೀ ವಿದ್ಯಾಧೀಶ ತೀರ್ಥಯತಿಗಳು ಆದರದಿಂದ ಗುರುಗಳ ಪಾದರೇಣುಗಳನ್ನು ಶಿರಸ್ಸಿನಲ್ಲಿ ಧರಿಸುತ್ತಾ ಗುರುಗಳಿಗೆ ಭಕ್ತಿಪೂರ್ವಕ ನಮಸ್ಕಾರ ಮಾಡಿದರು. ನಮ್ಮಿಬ್ಬರ ಹೃದಯದಲ್ಲಿ ನೆಲೆಸಿರುವವನು ವಿಷ್ಣುವು ಒಬ್ಬನೇ ಎಂದು ಹೇಳುತ್ತಾ ಗುರುಗಳಾದ ಶ್ರೀ ವೇದವ್ಯಾಸ ತೀರ್ಥರು ಶ್ರೀ ವಿದ್ಯಾಧೀಶ ತೀರ್ಥರನ್ನು ಆನಂದದಿಂದ ಗಾಢವಾಗಿ ಆಲಂಗಿಸಿದರು. ಗುರುಗಳ ಆದೇಶದಂತೆ ಕುಶಾಸನದಲ್ಲಿ ಕುಳಿತುಕೊಂಡು ಗುರುಗಳ ಹೃದಯದಲ್ಲಿ ನೆಲೆಸಿರುವ ಕಂಸಮರ್ದನನಾದ ಶ್ರೀಕೃಷ್ಣನನ್ನು ನೋಡುವುದರಲ್ಲಿ ಕುತೂಹಲವುಳ್ಳವರಂತೆ ಕಾಣುವ ವಿನಮ್ರರಾದ ಶ್ರೀ ವಿದ್ಯಾಧೀಶ ತೀರ್ಥರನ್ನು ಜನರು ನೋಡಿದರು. ತಮ್ಮ ಕರಕಮಲ ಸಂಜಾತರಾದ ಶ್ರೀ ವಿದ್ಯಾಧೀಶ ತೀರ್ಥರ ವಿನಯಾದಿ ಸದ್ಗುಣಗಳಿಂದ ಬಹಳವಾಗಿ ಸಂತೋಷಗೊಂಡ ಶ್ರೀ ವೇದವ್ಯಾಸ ತೀರ್ಥರು ತಮ್ಮ ವಾರ್ಧಕ್ಯದಿಂದ ಮೊದಲೇ ಕಂಪಿಸುತ್ತಿದ್ದ ತಲೆಯನ್ನು ಮತ್ತೆ ಮತ್ತೆ ತೂಗಿದರು. ಸಂತೋಷದಿಂದ ಶ್ರೀ ವೇದವ್ಯಾಸ ತೀರ್ಥರು ತಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು ಎಂದರ್ಥ.
ಅನಂತರ ತಮಗೆ ಪ್ರಿಯವಾದ ದ್ವೈತ ಸಿದ್ಧಾಂತ ರಕ್ಷಣೆಯಲ್ಲಿ ಅತ್ಯಂತ ಸಮರ್ಥರಾದ ಶ್ರೀ ವಿದ್ಯಾಧೀಶ ತೀರ್ಥರನ್ನು ಕುರಿತು ಶ್ರೀ ವೇದವ್ಯಾಸ ತೀರ್ಥರು ಸಂತೋಷದಿಂದ ಹೇಳಿದ ಮಾತುಗಳನ್ನು ಈ ಮುಂದಿನ 6 ಶ್ಲೋಕಗಳಲ್ಲಿ ವರ್ಣಿಸುತ್ತಾರೆ. ವತ್ಸ ವಿದ್ಯಾಧೀಶ ತೀರ್ಥರೇ, ವೇದಗಳಲ್ಲಿ ಮತ್ತು ವೇದವ್ಯಾಸರಿಂದ ರಚಿತವಾದ ಬ್ರಹ್ಮಸೂತ್ರಗಳಲ್ಲಿ ಪ್ರತಿಪಾದಿಸಲ್ಪಟ್ಟ ಯಥಾರ್ಥಾರ್ಥಗಳನ್ನು ಬಿಟ್ಟು ಮಾತ್ಸರ್ಯ ಭಾವದಿಂದ ಅಪಾರ್ಥವನ್ನು ಕಲ್ಪಿಸಿದ ದುರ್ಜನರ ಸಮೂಹವು ನಿಮ್ಮಿಂದ ಭಯಗೊಳಿಸಲ್ಪಟ್ಟಿತು. ಪರವಾದಿಗಳಿಂದ ಪ್ರತಿಪಾದಿಸಲ್ಪಟ್ಟ ವಾದವು ನಿಮ್ಮಿಂದ ನಿರಾಕರಿಸಲ್ಪಟ್ಟವು ಎಂದರ್ಥ. ಶ್ರೀ ಮಧ್ವರ ಅಂತರ್ಯಾಮಿಯೂ ಸಜ್ಜನರಿಗೆ ಆನಂದಪ್ರದನೂ ಇಂದಿರಾಪತಿಯೂ ಆದ ಶ್ರೀಹರಿಯು ನೀವು ಮಾಡುತ್ತಿರುವ ಪರಮತ ನಿರಾಕರಣೆಯಿಂದ ಸಂತುಷ್ಟನಾಗಿದ್ದಾನೆ ಎಂದು ಶ್ರೀ ವಿದ್ಯಾಧೀಶ ತೀರ್ಥರನ್ನು ಕುರಿತು ಶ್ರೀ ವೇದವ್ಯಾಸ ತೀರ್ಥರು ಅತ್ಯಂತ ಸಂತೋಷದಿಂದ ಹೇಳಿದರು. ಭೂಮಂಡಲವನ್ನು ಹೊತ್ತ ದಿಗ್ಗಜಗಳಲ್ಲಿ ಐರಾವತವು ಶ್ರೇಷ್ಠವಾಗಿರುವಂತೆ ಮಧ್ವಮತ ಪ್ರತಿಷ್ಠಾಪನೆಯ ಕಾರ್ಯಭಾರವನ್ನು ಹೊತ್ತ ನೀವು ಯತಿಗಳಲ್ಲಿ ಶ್ರೇಷ್ಠರಾಗಿರುವಿರಿ ಎಂದು ಶ್ರೀ ವಿದ್ಯಾಧೀಶ ತೀರ್ಥರನ್ನು ಕುರಿತು ಹೇಳಿದರು. ವತ್ಸ ವಿದ್ಯಾಧೀಶ ತೀರ್ಥರೇ, ಯಾವಾಗಲೂ ಶ್ರೀರಾಮದೇವರ ಪಾದಸೇವೆಯೇ ನಿಮ್ಮ ಜೀವನದ ಮುಖ್ಯ ಧ್ಯೇಯವಾಗಲಿ. ಚಕೋರ ಪಕ್ಷಿಯು ಚಂದ್ರನ ಕಿರಣಗಳನ್ನು ಆಶ್ರಯಿಸಿ ಬಹುಕಾಲ ಜೀವಿಸುವಂತೆ ನೀವು ರಾಮದೇವರ ಪಾದಸೇವೆಯನ್ನು ಆಶ್ರಯಿಸಿ ನೂರಾರು ವರ್ಷ ಬಾಳಿರಿ. ದಯವುಳ್ಳವನು, ಮಧ್ವಾಚಾರ್ಯರಿಗೆ ಅತ್ಯಂತ ಪ್ರಿಯನು, ಮಧುನಾಮಕ ದೈತ್ಯನಿಗೆ ಶತ್ರುವೂ ಆದ ವಿಷ್ಣುವಿನಲ್ಲಿ ಮಾಡುವ ನಿಮ್ಮ ನಿರ್ವ್ಯಾಜವಾದ ಭಕ್ತಿಯು ಮುಕ್ತಿಯನ್ನು ತಂದುಕೊಡುವುದು. ಮುಂದಿನ ಭಾಗವನ್ನು ನಾಳಿನ ಕಂತಿನಲ್ಲಿ ನೋಡೋಣ. ಹರೇ ಶ್ರೀನಿವಾಸ. ಕೃಷ್ಣ ಅರ್ಪಣಮಸ್ತು.